Guys, welcome back to my channel Priya Wonders. Welcome back guys. ಇವತ್ತಿನ ವಿಡಿಯೋ ಅಂತೂ ಮಹಾಶಿವರಾತ್ರಿ ವ್ಲಾಗ್ ಆಗಿರುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ಸ್ವಲ್ಪ ನನ್ನ ಪರ್ಸ್ನಲ್ ರೀಸನ್ಸಿಂದ ನಾನು ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೂ ಒಂದು ಸ್ವಲ್ಪ ದಿವಸ ಆದಮೇಲೆ ನಾನು ಡೈಲಿ ವ್ಲಾಗ್ಸ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಅಲ್ಲಿವರೆಗೂ ನೀವೆಲ್ಲರೂ ನಂಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
ಶಿವನ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಬರೋಣ ಅಂತ ದೇವಸ್ಥಾನದ ಕಡೆ ಹೊರಟಿದ್ದೀವಿ.
ಸೊ ಗೈಸ್, ನಾನು, ನಮ್ಮ ಅಪ್ಪ, ನಮ್ಮ ಅಮ್ಮ ಮೂರು ಜನನು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ.
ಬೆಳಗ್ಗೆಯಿಂದ ದೇವಸ್ಥಾನ ಫುಲ್ ರಶ್ ಇತ್ತು ಅಂತ ನಾವು ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಧ್ಯಾಹ್ನ ಹೋದ್ರೂ ಅಲ್ಲಿ ಜನ ಅಂತೂ ಕಮ್ಮಿನೇ ಆಗಿರಲಿಲ್ಲ. ಅದಕ್ಕೆ ನನ್ನ ತಮ್ಮ ಮುಂಚೆನೇ ಸ್ಪೆಷಲ್ ಎಂಟ್ರಿ ಟಿಕೆಟ್ಸ್ನ ತಂದುಕೊಟ್ಟಿದ್ದ. ಸೊ ನಾವು ಆ ಟಿಕೆಟ್ಸ್ನ ತಗೊಂಡು ಒಳಗಡೆ ಸ್ಪೆಷಲ್ ಎಂಟ್ರಿ ಗೇಟಿಂದ ಒಳಗೋದ್ವಿ. ಅಲ್ಲೋಗಿ ನೋಡಿದ್ರೆ ಅಂತೂ ಸಿಕ್ಕಾಪಟ್ಟೆ ಜನ ಇದ್ರು ನೋಡಿ. ಇಲ್ಲೆಲ್ಲ ಕಾಣಿಸ್ತಾ ಇದ್ದೀರಲ್ವಾ, ಇದೆಲ್ಲನೂ ನಾರ್ಮಲ್ ಆಗಿ ಬರ್ತಾ ಇರೋರು. ನಾವು ಸ್ಪೆಷಲ್ ಟಿಕೆಟ್ ತಗೊಂಡೋಗಿದ್ರಿಂದ ಡೈರೆಕ್ಟು ದೇವಸ್ಥಾನದ ಒಳಗಡೆ ಹೋಗ್ಬೋದು. ನೋಡಿ, ಈ ಕಡೆ ಎಲ್ಲ ಎಷ್ಟೊಂದು ಜನ ಇದ್ದಾರೆ, ಇವರೆಲ್ಲ ದೇವಸ್ಥಾನಕ್ಕೆ ಬರೋರೇನೆ. ಈ ಸಲ ಪೂರ್ತಿ ಹೂವಿನ ಅಲಂಕಾರ ಮಾಡಿದ್ರು ನೋಡಿ. ಇದು ದೇವಸ್ಥಾನದಲ್ಲಿ ಮಾಡಿರೋಂಥ ಅಲಂಕಾರ. ಈ ಸಲ ಅಲಂಕಾರ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. ಇವ್ರು ನೋಡಿ, ನಾನು ವಿಡಿಯೋ ಆನ್ ಮಾಡಿದ ತಕ್ಷಣ ಮುಖ ಮುಚ್ಕೊಂತ ಇದ್ದಾನೆ.
ಏನಣ್ಣ ಇಲ್ಲಿ ಟಿಕೆಟು?
ಯಾವ ಇವು ಇವೆಲ್ಲ?
200 ರೂಪಾಯಿ ಟಿಕೆಟ್ ಅದ್ಬಿಟ್ಟು 100 ರೂಪಾಯಿ ಮಾಡಿಕೊಡ್ತಾವನೆ ಗೈಸ್.
ಸುತ್ತಾವೆ, ಬಿಡೋದಿಲ್ಲ ಅಂತವೆ.
ಆ ಅರ್ಧ ಟಿಕೆಟ್ನ ಇಸ್ಕೊಂಡು ಒಳಗಡೆ ಅರ್ಚನೆ ಮಾಡ್ಸೋಣ ಅಂತ ಹೋದ್ವಿ ಗೈಸ್, ಮನೆಯವ್ರದ್ದೆಲ್ಲ ಹೆಸರು ಹೇಳಿ.
ಮನೋಜ್.
ಮನೋಜನಾಮಧೇಯಸ್ಯ ಮನ್ವೀನಾಮ್ಯಾः ಸಹ ಕುಟುಂಬಸ್ಯ.
ಮನ್ವಿ.
ಏನು ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೊಂಬಂದ್ರು ಒಳಗಡೆ ನೋಡಿ ಗೈಸ್, ಇಷ್ಟೊಂದು ಜನ ಇದ್ದರು. ನಾವು ಪೂಜೆಗೆ ತಂದಿರೋದನ್ನೆಲ್ಲ ಇಲ್ಲೇ ಕೊಟ್ಬಿಟ್ಟು ಒಳಗಡೆ ಸುಮ್ಮನೆ ಮಂಗಳಾರತಿ ತೊಗೊಂಬರೋದಷ್ಟೇ. ನಾರ್ಮಲ್ ಡೇಸಲ್ಲೆಲ್ಲ ಆರಾಮಾಗಿ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೋದು. ತುಂಬ ಜನ ಇರೋದ್ರಿಂದ ಪೂಜೆ ಎಲ್ಲ ಮಾಡ್ಸೋಕ್ಕಾಗಲ್ಲ. ಈ ಪೂಜೆಗೆ ಏನೇನು ತಂದಿರ್ತೀವಿ ಅದನ್ನೆಲ್ಲ ಕೊಟ್ಬಿಟ್ಟು ನಾವು ಒಳಗಡೆ ಮಂಗಳಾರತಿನ ತೊಗೊಂಬರ್ಬೇಕು. ಒಳಗಡೆ ಈ ಥರ ಅಲಂಕಾರ ಮಾಡಿದರೆ, ಒಳಗಡೆ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಲಾಸ್ಟ್ ಟೈಮ್ಗಿಂತ ಈ ಟೈಮ್ ಅಂತೂ ಅಲಂಕಾರ ನಂಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲ ಹೂವಿನ ಅಲಂಕಾರನೇ ಮಾಡಿದರು. ಹಾಗೆ ವಿಡಿಯೋ ಮಾಡ್ಕೊಂಡು ಒಳಗಡೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೋದೆ. ಅಲ್ಲಿ ಒಳಗಡೆ ಹೋದರೆ ವಿಡಿಯೋ ಮಾಡೋಂಗಿಲ್ಲ ಅಂತ ಇವ್ನು ಬಂದು ಆಪಲ್ ಅಟ್ಟ ಇಟ್ಬಿಟ್ಟ. ಸರಿ ಆಯಿತು ಅಂತ ಹಾಗೆ ವಿಡಿಯೋ ಆನ್ ಮಾಡ್ಕೊಂಡು ಹೋಗಿ ಮಂಗಳಾರತಿನ ತೊಗೊಂಡು ಹೊರಗಡೆ ಬಂದೆ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, ಆದರೆ ಬೇರೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ, ಯಾವ ಥರ ಡೆಕೋರೇಷನ್ ಮಾಡಿದರು ಏನು ಅಂತ. ಲಾಸ್ಟ್ ಟೈಮ್ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ನನ್ನ ವೀಡಿಯೋಸಲ್ಲಿದೆ ನೋಡಿ, ಚೆಕ್ ಮಾಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲೇ ಅರ್ಶಿನ ಕುಂಕುಮ ವಿಭೂತಿ ಇಟ್ಟಿದ್ರು, ಅದನ್ನ ಹಾಗೆ ಇಟ್ಕೊಂಡು ಪಾರ್ವತಿ ದೇವಸ್ಥಾನಕ್ಕೆ ನಮಸ್ಕಾರ ಹಾಕೊಂಡು ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದ್ವಿ. ಪ್ರಸಾದ ಇಸ್ಕೊಂಡು ಅಲ್ಲಿ ಹೋಗಿ ತಿನ್ನೋಣ ಅಂತ ಹೋದ್ರೆ ಇಲ್ಲಿ ಇನ್ನೂ ಕ್ಯೂವಂತೂ ನಿಂತೇ ಇಲ್ಲ. ಎಷ್ಟೊಂದು ಜನ ನಿಂತಿದ್ದಾರೆ ನೋಡಿ ಗೈಸ್ ಇನ್ನೂ.
Guys, ಒಳಗಡೆ ಎಲ್ಲ ವಿಡಿಯೋ ಮಾಡೋಕೆ ಬಿಟ್ಟಿಲ್ಲ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ಆದಷ್ಟು ಬೇರೆ ಯಾರಾದರೂ ವಿಡಿಯೋ ಮಾಡಿದರೆ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಇಲ್ಲಿ ಮೈಕ್ ಸೌಂಡ್ ವಾಯ್ಸ್ ಕೇಳಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ಕೇಳಿಸಿಲ್ಲ ಅಂದರೆ ನಾನು ವಾಯ್ಸ್ ಓವರ್ ಕೊಡ್ತೀನಿ.
ಪೂಜೆ ಮುಗಿಸ್ಕೊಂಡು ಹಾಗೆ ಮನೆ ಕಡೆ ಬಂದ್ವಿ ಗೈಸ್. ಅಲ್ಲೇ ಲಯ ಮತ್ತು ಲೇಖನ ಸಿಕ್ಕಿದ್ರು ಅಂತ ಮಾತಾಡ್ಸ್ಕೊಂಬಂದೆ.
ಏನ್ ಲೆಕ್ಕನ ವ್ಲಾಗ್ ಮಾಡ್ತಿದ್ದೀನಿ ಅಂತ ಹೋಗಿ ಮುಗಿಸ್ಕೊಂಬಿಟ್ಟಿದ್ಯಾ? ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ನಮ್ಮನೆ ಹತ್ರ ಅಂತೂ ರಜೆ ಇತ್ತು ಅಂದರೆ ಯಾವಾಗಲೂ ಇದೇ ಕ್ರಿಕೆಟ್ ನಡೀತಾ ಇರುತ್ತೆ ಗೈಸ್. ನನಗಂತೂ ನೋಡಿ ನೋಡಿ ಸಖತ್ ಬೇಜಾರಾಗಿ ಹೋಗ್ಬಿಟ್ಟಿದೆ. ಆದರೂ ಪರವಾಗಿಲ್ಲ ಅಂತ ನೋಡೋಣ ಅಂತ ಹೋಗಿ ಕುತ್ಕೊಂಡು ನೋಡ್ತಾ ಇದ್ದೀನಿ.
ನೀನು ಎರಡು ಕಡೆ ಕೊನು ಕಿಲಾಡಿ ಕಣ ನೀನು. ಏ, ಕ್ಯಾಚ್ ಕ್ಯಾಚ್ ಕ್ಯಾಚ್. ಏ ಏ.
ಇವತ್ತಿನ ವಿಡಿಯೋ ಇಷ್ಟ ಗಾಯ್ಸ್. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ನ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಹೇಳೋದು ಮರ್ತೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಶಿವರಾತ್ರಿನ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.